ನನ್ನ ಹೆಸರು ಮುಖೇಶ್. ನನ್ನ ಹೆಸರು ಮುಖೇಶ್. ನನ್ನ ಹೆಸರು ಮುಖೇಶ್. ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು? ಉಪ್ಪಿ ಸರ್ ನೀವು ಇಷ್ಟಿಷ್ಟೇ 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 ಕೊಡ್ತೀರಾ. ಇಲ್ಲೂ ಇನ್ನೇ ನೀವು ಬಂದ್ರಿ, ನಿಮ್ ಕಣ್ ಕಾಣಿಸ್ತು ಅನ್ನೋಷ್ಟು ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್.
ಇನ್ನು ಮುಂದೆ ಬರುತ್ತೆ, ಇನ್ನು ಟ್ರೈಲರ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ, ಎಂಗೇಜ್ಮೆಂಟ್ ಅಲ್ಲಿ ಇಡ್ಬೇಕಲ್ಲ ಇವ್ರನ್ನೆಲ್ಲ.
ಹೌದು ಸರ್. ಅಲ್ಲ, ಏನ್ ಸರ್ UI ಕತೆ ಬ್ಯಾಕ್ಗ್ರೌಂಡ್?
ಕತೆ ಬಿಗಿನಿಂಗ್ ಇಂದ ಸೀನ್ ಟು ಸೀನ್ ಹೇಳ. ಫಸ್ಟ್ ಶಾಟ್ thanks card ಬರುತ್ತೆ, ಅದಕ್ಕೆ ಮುಂಚೆ ಇದು ಬರುತ್ತೆ, ಏನ್ ಹೇಳಿ ಅದು ಯಾವ್ದದು ಸಿಗರೇಟ್ ಸ್ಮೋಕಿಂಗ್ ಇಂಜುರಿ
ಎಸ್, ನನ್ನ ಹೆಸರು ಮುಖೇಶ್.
ಕೇಳ್ತೀರಾ?
ಬೇಡ ಸರ್, ಬೇಡ ಸರ್. ಸರ್, ಆದ್ರೆ ನಮ್ಗೊಂದು ಆಸೆ ಇದೆ ಸರ್, ಈ ಒಂದು ವಿಡಿಯೋದಲ್ಲೇ ನೀವು ಲೈಟ್ಸ್, ಫೈರ್, ಸ್ಮೋಕ್, ಆಕ್ಷನ್ ಅಂತ ಹೇಳ್ತಾರಲ್ಲ ಸರ್, ಅದನ್ನ ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ. ಉಪ್ಪಿ ಸರ್ ಆಕ್ಷನ್ ಹೇಳೋದೇ ಒಂದು ಮಜಾ ಸರ್, ಪ್ಲೀಸ್ ಅಭಿಮಾನಿಗಳಿಗೋಸ್ಕರ.
Sound, start camera, action. Okay, thank you.
ಅದು Sir ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ, ನಾನು ಜಾಸ್ತಿ ಕೇಳಲ್ಲ. ಆದ್ರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳಕ್ಕೆ. ಆದ್ರೆ ಅದಕ್ಕಿಂತ ಮುಂಚೆ ಫೋಟೋ ಅಂತ ತಗೊಂಬೋಣ ಸರ್.
ಓ ಖಂಡಿತ ಖಂಡಿತ.
ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ 2 ಬರಬೇಕು ಅಂತ, ಅದಕ್ಕೊಂದು ಓಂಕಾರ ಇಲ್ಲಿಂದ ಹಾಕ್ಬಿಡೋಣ ಒಂದ್ ಸಣ್ಣದಾಗಿ. ನೀವು ಇನ್ನೊಂದ್ಸಲಿ ಆಕ್ಷನ್ ಹೇಳಿದ್ರೆ ಸತ್ಯ ನಡ್ಕೊಂಡ್ ಬರ್ತಾರೆ.
ಈಗ ಅವ್ರೊಂದು ಮಾತು ಹೇಳಿದ್ರು, ಎಕ್ಸ್ಪೆಕ್ಟ್ the unexpected ಅಂತ. ನಾನೊಂದು ಹೇಳಿದ್ದೆ, expectation is injurious to health ಅಂತ.
ಅಯ್ಯಯ್ಯೋ
ಸೊ ಅದಾಗತ್ತದು, ಆದಾಗ ಆಗ್ಬೇಕಾದ್ರೆ ಆಗತ್ತದು.
ಅಯ್ಯಯ್ಯೋ ಸರ್, ಅಟ್ಲೀಸ್ಟ್ ಆಕ್ಷನ್ ಹೇಳಿದ್ರೆ ನಮ್ ಸತ್ಯ ನಡ್ಕೊಂಡ್ ಬರ್ತಾರೆ ಸರ್. ಒಂದ್ ಫೋಟೋ ತಗೊಂಬೋಣ sir.
Action Shivanna
I love
love you, you must love me.
ಇಬ್ರು ಹೀರೋಗಳು ಇಷ್ಟು ಲವ್ ಮಾಡೋದು ನಾವು ಫಸ್ಟ್ ಟೈಮೇ ನೋಡೋದು. ಬರೀ ಇವರಲ್ಲಿ ಮಾತ್ರ ನಮ್ಗೆ ಆ ಪ್ರೀತಿ ಯಾವಾಗ್ಲೂ ಕಾಣೋದು. ಸರ್ ನೀವು Uppi sir, and I request Allu Aravind sir to please join us on stage. ಒಂದು ಫೋಟೋ ಆಪರ್ಚುನಿಟಿ ಆಗ್ಬಿಡ್ಲಿ ಪ್ಲೀಸ್
ಸರ್ ಬನ್ನಿ ಸರ್, ಬನ್ನಿ, ಪ್ಲೀಸ್ ಕಮ್.
ಸರ್, ಪ್ಲೀಸ್ ಬನ್ನಿ ಸರ್. ರಂಗನಾಥ್ ಸರ್ ಸೂಪರ್. ನೋಡಿ, ಡಿಫ್ರೆಂಟ್ ಸಿನಿಮಾಗಳಿಗೆ ಓಂಕಾರ ಹಾಕಿದ್ದೆ ಉಪ್ಪಿ ಸರು, ಶಿವಣ್ಣ. ಇವತ್ತು ಅವ್ರ ಹತ್ರನೇ ಕೇಳ್ತಾ ಇದಾರೆ, ಓಂ ಏನಾದ್ರು ಬಂದ್ರೆ ಹೇಳಿ ಅಂತ. ಸರ್ ಊನ ಅಣ್ಣ, ಅಣ್ಣ ನೀವು ಕಣ್ಣು ಹೊಡಿತಿದ್ದೀರಾ ಅಂದ್ರೆ ಅಣ್ಣ ಮಾಡೋಣ ಬಿಡಿ ಅಂತಿದ್ದಾರೆ. ಅದಕ್ಕೇನಂತೆ ಅಣ್ಣ, ನಮ್ದೊಂದು ಆಸೆ ಇದಲ್ಲ, ನೀವು ಅಲ್ಲಿ ಕೂತ್ಕೊಳ್ಳಿ ಅಣ್ಣ, ನೀವು ದೂರ ದೂರ ಇರೋದು ನಮ್ ಕೈಲಿ ನೋಡಕ್ ಆಗ್ತಾ ಇಲ್ಲ ಅಣ್ಣ. ಹಾ ಆಹಾ, ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಅಣ್ಣ. ಈಗ ಆಲ್ ರೈಟ್, ಮುಂದಕ್ಕೆ ಹೋಗೋಣ ಅಂತ ನಾನು ಹೇಳಲ್ಲ ಈಗ. ಇಲ್ಲ ಇಲ್ಲ ಸರ್, ನಾನು ಹಿಂಗೆ ನೆಕ್ಸ್ಟ್ ಬೇರೆದಕ್ಕೆ ಹೋಗೋಣ ಅಂತ ಹೇಳ್ದೆ. ಅಯ್ಯೋ ಸಾರ್ ಅನ್ಕೊಂಡ್ಬಿಟ್ರೆ ನಾನು ಅವ್ರನ್ನ ಕರಿತೀನಿ ಅಂತ. ಸರ್, ನಿಮ್ಮ ಪ್ರೆಸೆನ್ಸೇ ಈ ಕಾರ್ಯಕ್ರಮಕ್ಕೆ ದೊಡ್ಡ ಬ್ಲೆಸ್ಸಿಂಗ್ಸು. ಈಗ ನಾವು ವೇದಿಕೆ ಮೇಲೆ ಶ್ರೀಕಾಂತ್ ಸರ್ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ರಂಗನಾಥ್ ಸರ್ ಅವ್ರು ಮಾತಾಡ್ಲೇಬೇಕು ಅಂತ.
ನಾನೇ ಅಲ್ಲಿ ಬರ್ತೀನಿ ಸರ್, ಮೈಕ್ ತಗೊಂಡು. ಬರೀ ಆಲ್ the best, ಒಳ್ಳೇದಾಗ್ಲಿ, ಶುಭವಾಗ್ಲಿ, ಗುಡ್ ಲಕ್. ಚಪ್ಪಾಳೆ ಹೊಡಿತಿದ್ರ. ಇದೇ ಪ್ರೀತಿ ಅಭಿಮಾನ ನೀವೆಲ್ಲರೂ ಥಿಯೇಟ್ರಲ್ಲೂ ತೋರಿಸ್ಬೇಕು ಸಿನಿಮಾ ಬಿಡುಗಡೆ ಆದಾಗ ಅಂತ ಹೇಳಿ. Thank you so much Ranganath sir, thank you. ಈಗ ವೇದಿಕೆ ಮೇಲೆ ಭಾರತೀಯ ಚಿತ್ರರಂಗದ most powerful and successful producer, distributor ಆದಂಥ ನಮ್ಮೆಲ್ಲರ ಪ್ರೀತಿಯ ಅಲ್ಲು ಅರವಿಂದ್ ಸರ್ ಅವರು ಇಲ್ಲಿ ಬಂದಿದ್ದಾರೆ. ಗೀತಾ ಆರ್ಟ್ಸ್ ಬ್ಯಾನರ್ ಅಡಿ ಮೂಲಕ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಅಷ್ಟೇ ಯಾಕೆ, ನಮ್ಮ ಇಡೀ ಭಾರತ ಕೊಂಡಾಡುವಂತಹ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಸರ್ನ ಪ್ರೊಡ್ಯೂಸರ್ ಕೂಡ ಅಲ್ಲು ಅರವಿಂದ್ ಸರ್ ಅವರು. ಇವತ್ತು ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Allu Aravind sir. Best description, artificial intelligence ಒಂದ್ ಕಡೆ, UI world ಅನ್ನ ನಮಗ್ ಕೊಟ್ಟಿದ್ದಾರೆ. ಇದು ಯೂನಿವರ್ಸಲ್ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಲ್ಲು ಅರವಿಂದ್ ಸರ್ ಅವರು. Thank you, universal intelligence ಅನ್ನೋ ವರ್ಡ್ ಅನ್ನ ಕೊಟ್ಟಿದ್ದಕ್ಕೆ thank you very much. ಈ UI world ಇರಲಿ, ಉಪ್ಪಿ ಸರ್ ವರ್ಲ್ಡ್ ಇರಲಿ, ಈ ಎಲ್ಲ ವರ್ಲ್ಡ್ ಹಿಂದೆ ಇರುವಂಥ ಒಂದು ಶಕ್ತಿನ ನಾನೀಗ ವೇದಿಕೆ ಮೇಲೆ ಕರೆಯಕ್ಕೆ ಇಷ್ಟಪಡ್ತೀನಿ. ಅವ್ರು ಬರಬಾರ್ದು ಅಂತ ಸೈಕಲ್ ಗ್ಯಾಪಲ್ಲಿ ಸೈಡಲ್ಲೋ ಕೂತಿದ್ದಾರೆ, ಬಟ್ ಅವ್ರು ಇಲ್ಲದೆ ನಾವು ಈ ಕಾರ್ಯಕ್ರಮ ಮುಗಿಸೋದಕ್ಕಾಗಲ್ಲ. ನಿಮ್ಮ ಮುದ್ದಾದ ಪ್ರೀತಿಯ ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್, ನಮ್ಮ Kannada ಚಲನಚಿತ್ರರಂಗದ very beautiful and the very talented.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.